ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಬಳಗಾನೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ನೂತನವಾಗಿ ಪೊಲೀಸ್ ಸಾರ್ವಜನಿಕರ ಸುರಕ್ಷತೆಗಾಗಿ ವಿನೂತನ ಉಪಕ್ರಮ ಕಾರ್ಯಕ್ರಮ ಅಡಿಯಲ್ಲಿ ಬಳಗಾನೂರು ಗ್ರಾಮದ ಬೀಟ ಪೊಲೀಸ್ ಸಿಬ್ಬಂದಿಯವರಾದ ಬಸವರಾಜ್ ಗರಸಂಗಿ ಅವರು ಮನೆ ಮನೆಗೆ ಭೇಟಿ ನೀಡಿ ಸುರಕ್ಷತೆ ಕಾನೂನು ಕರ್ತವ್ಯಗಳು ಮತ್ತು ಸರ್ಕಾರದ ನೀತಿ ನಿಯಮಗಳನ್ನು ಕಾನೂನು ಸುವ್ಯವಸ್ಥೆ ನಿಯಮಗಳು ಅಪರಾಧ ತಡೆಗೆ ಜಾಗೃತ ಮುಂತಾದ ಬಗ್ಗೆ ತಾಳಿಕೋಟೆ ಪಿಎಸ್ಐ

ಏನಿಲ್ಲ ಬಾಯಿ ಇಲ್ಲಿ ಬಾಯಿ ಸುತ್ತಮುತ್ತ ಇಲ್ಲ ಬಾಯ ನೀರ್ ಸಣ್ಣ ಹುಡುಗರು ಅದೊಂದು ಸಮಸ್ಯೆ ಹೇಳಿದ್ರಿ ಸರಂಡಿ ಮತ್ತ ಚರಂಡಿ ಗಟ್ರ ಸರ್ ಇಲ್ಲಿ ಸಮಸ್ಯೆ ಸರ್ ಅದೊಂದಿಟ್ಟು ಏನ್ ನಿಮ್ ಸಿಬ್ಬಂದಿಯವ್ರ ಕಲಿಸಿ ಅದೊಂದಿಟ್ಟು

ಈಗ ಮೊದಲು ಬರ್ತಿತ್ತನ್ರಿ ಹೂ 84 ರೂಪಾಯಿ ಇದ್ದಾ ಪಗಾರಿ ಗೆ ಕಿಂದು 84 ರೂಪಾಯಿ ಇದ್ದಾ ಪಗಾರಿ ಅಕೌಂಟ್ ಮಾಡ್ಸೋಕ ಅಕೌಂಟ್ ಮಾಡ್ಸಿ ಕೆ ವೈ ಸಿ ಹೇಳಿ ಮಾಡ್ಬೇಕು ಸರ್ ನಮಸ್ಕಾರ ಸರ್ ನಾವು ಬಳಗಾನೂರು ಬಿಟ್ ಪೊಲೀಸ್್ರ ಮಾತಾಡೋದ್ರಿ ಸರ್ ಏನು ಸರ್ ಈ ಮನೆ ಮನೆಗೆ ಪೊಲೀಸ್ ಅತ್ತೆ ಸರ್ಕಾರದಿಂದ ಕಾರ್ಯಕ್ರಮ ಬಂದಿತ್ತು ಸರ್ ಹಿಂಗಾಗಿ ಮನೆ ಮನೆಗೆ ವಿಸಿಟ್ ಕೊಡಕ್ಕೆ ಬಂದಿದ್ದೇವ್ ಸರ್ ಇಲ್ಲಿ ಬಾಗಾನೂರ್ದಾಗ ಒಬ್ಬರ ಅಜ್ಜಿ ಅದಾರೀ ಅಲ್ಲಾ ಅಲ್ಲಾಬಾಸ್ ಹೆಚ್ಚು ಕಡಿಮೆ ನೂರ್ ವರ್ಷ ರೀ ವಯಸ್ಸು ರೂಪಾಯಿ ಹಿಡಕುದು ವೇತನ ತೊಗೊಂಡ್ರಿ ಅವ್ರು ಈಗ ಆರು ವರ್ಷ ಆಯ್ತತ್ರಿ ಬಂದ ಆಗ್ಯಾರತ್ತಾರೀ ಸರ್ ಅದಕ್ಕ ಹಾ ಸರ್ ಏನೇನ್ ಕೊಡ್ಬೇಕು ಹೇಳಿಬಿಡ್ರಿ ಸರ್ ನಾನು ಹೇಳ್ತೀನಿ ಅವ್ರು ವಯಸ್ವದರ ಹಾಂ ಅಂದ್ರೆ ಮಗಾನೂ ಇಲ್ಲ ನಿಮ್ಮ ಗ್ರಾಮ ಸಹಾಯಕ್ಕೆ ಯಾರೀ ರಂಜೂರಿ ಹಾಂ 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 ಎಷ್ಟು ದಿನದಾಗ ಆಗ್ಬೋದು ಸರ್ ಕೆಲವು ಸರ್ ಓ ಓಕೆ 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 ದಯವಿಟ್ಟು ಒಂದು ಮಾಡಿಕೊಟ್ಟು ಸರ